ಈಗ ಪ್ರತಿ ವರ್ಷದಂತೆ ಈ ವರ್ಷ ನಾವು ಗಣಪತಿ ಕುಂದರ್ಸ್ಬೇಕು.
ಹ್ಞೂ
ಅದಕ್ಕೆ ಪೂರ್ವವೇ ಸಭೆ ಇದು.
ಹ್ಞೂ ಹ್ಞೂ
ಹೋದ ವರ್ಷ ಭಾಳ ಜಗಳ ಆಗ್ಯಾವು, ಜಗಳ ಆಗೋದು ಬೇಡ. ಅದಕ್ಕೆ ಕೂತ್ ವಿಚಾರ ಮಾಡಮ್ಮ. ಎಲ್ಲರಿಗೆ ಬರಕ್ಕೆ ಹೇಳೀನಿ, ಗ್ರೂಪ್ನ್ಯಾಗ ಮೆಸೇಜ್ ಹಾಕೀನಿ.
ಹಾಂ ಹ್ಞೂ
ನಮ್ಮ ಮಂಡಳಿಯಿಂದ ಎಲ್ಲರಿಗೂ ಒಳ್ಳೇದಾಗಬೇಕು, ಮಂದಿಗೆ ಊರಾಗ ನಮ್ಮ ಮಂಡಳಿ ಹೆಸರು ಆಗ್ಬೇಕು, ಹವಾ ಆಗ್ಬೇಕು. ಏ ಇವ್ರ ಥರ ಯಾರು ಮಾಡಿಲ್ಲ ನನಗೆ.
ವಿಶೇಷವಾಗಿರ್ಬೇಕು ನಮ್ದು ಈ ವರ್ಷ.
ಹ್ಞೂ
ನೋಡಿ ದೋಸ್ತ, ಏನು ಮಾಡ್ತೀರಿ ಗೊತ್ತಿಲ್ಲ, ಬಡ ಮುಗಿಸ್ರಿ, ನಮ್ಮ ಕೆಲಸದಾವು
ಹ್ಞೂ ಅಲ್ಲ ಬರೋದ ಈಗ ಬಂದು
ಬರ್ದಾರೆ ಈಗ ಬಂದಿ ನೀನು, ಹಂಗ ಹೊಂಟ್ಯಾಣ?
ಕೆಲಸ ಇರ್ತಾವ ಮಾಡಿ ನೋಡಿ, ಕೆಲಸ ನಮ್ಮ
ಏ ನೀವು ನೀನು
ನಮ್ಮ ಕೆಲ್ಸದಾಗಿಲ್ಲಲ್ಲ.
ಆ ಕಡೆ ಈ ಕಡೆ ಕೊಡ್ದು.
ಹೋಗ್ಬಿಡು ನೀನು.
ಏ ಹ್ಯಾಂಗ ಹಿಂಗೆ ಊರೇ ಹಿರಿಯರು ಹಿಂಗೆ ಮಾಡಿದ್ರೆ ಹಂಗೆ ಹಿಂಗೆ ಮಾಡಿದ್ರೆ ಮಂಡಳ ಹಾಕವನ
ಆಯ್ತು, ಬರ್ರಿ ಬರ್ರಿ,
ಮನೆ ಕೆಲ್ಸಕ್ಕೆ ಬಂದಂಗೆ ಬರ್ತೀಯಲ್ಲ ಮರೆ ನೀನು.
ಎಲ್ಲಿ ಬರ್ರಿ ಮರೆ ಬರ್ರಿ.
ಕುಂದ್ರ ಬರ್ರಿ. ಹೆಂಗೆ ಮಾಡೋದು ಈಗ? ಅವು ಬುಕ್ ಹ್ಯಾಂಡ್ವೆಲ್ ಯಾರ ಕಡೆ ಅದ?
ಆ ಮುತ್ತೋಣ ಕಡೆ ಅದಲ್ಲ ಮರೆ.
ಮುತ್ತೋಣ ಬರ್ಲಿ ಹೇಳಿ ಫೋನ್ ಮಾಡಿ ಗ್ರೂಪ್ದಾಗ ಮೆಸೇಜ್ ಹಾಕಿನಿ.
ಡಿ ಜೆದ್ ಹೆಂಗೆ ಮಾಡ್ದು? ಬ್ಯಾನ್ ಮಾಡತ್ತಾರಲ್ಲ ಡಿ ಜೆ.
ಯಾರು
ಡಿ ಜೆ ಇಲ್ಲ ಅನ್ನಕತ್ತಾರಲ್ಲ.
ನಿನ್ನೆ ಹೇಳಾಕತ್ತಿದ್ರು.
ಅವ ಅಣ್ಣ ಮುತ್ತೋಣ ಬರ್ತಳಿ, ಮುತ್ತೋಣ ಬರಲಿ, ಮುತ್ತೋಣ ಬರಲಿ, ಮುತ್ತೋಣ ಬರ್ಲಿ ಹೇಳ್ತ.
ನಮ್ಮ ಡಿ ಜೆ ಇರ್ಲಿಕ್ಕಂದ್ರೆ ನಮ್ಗೆ ಬರಂಗ ಅನ್ಸೋದಿಲ್ಲ ಅಲ್ಲಿ.
ಫೋನ್ ಬಂದೇ ಬಿಡ್ತು ನೋಡು, ಕಂಡಾಪಟ್ಟಿ ಮೀಟಿಂಗ್ ಇರ್ತಾವ. ಹಲೋ ಸರ, ಏ ಸರ ಬಂದು ಸರ್, ಇಲ್ಲೇ ಸ್ವಲ್ಪ ಮೀಟಿಂಗ್ದಾಗ ಇದ್ದೀನಿ ರೀ, ಗಣಪತಿ ಕುಣ್ಸಕತ್ತಿದ್ರು ಹುಡುಗರೆಲ್ಲ.
ಅಣ್ಣ ನೀನೇ ಹಿರೇವ ಅಣ್ಣ.
ಬಾ ಅಣ್ಣ, ಹಿಂಗ ಸುದ್ದಾಕ ಅಂದನ ಬಾ.
ಏ ಸಂಜೆಗೆ ಬರ್ತೀನಿ ಮರೆ, ಸಂಜಿಕ ಸಂಜೆಗೆ
ಏ ಓ ಓ ನಡಿ ನಡಿ ನಡಿ.
ಏಯ್ ಬಾ, ಮಾ ಮಾಡಬೇಡ, ಎಲ್ಲ ಒಂದೇ ನಡಿ.
ಬರ್ತೀನಿ
ಆಯ್ತು ಬಾ, ಸಂಜೆಗೆ ಬಾ. ಏನು ಹೇಳ್ತ
ಸರ್, ಬಂದು ಸರ್ ಬಂದು.
ಏಲೇ ಯಾರ ಏನು ಲಗ್ನ ಮಾಡ್ಕೊಂಡ್ರೆ ನಾನೇ ಮಾಡ್ಕೊಂದಿನಿ.
ಹೇಳಾತೀನಿಲ್ಗ ನಡಿ ಒಳಗ್.
ಅಲ್ಲಿ ಗಣಪತಿ ಮೀಟಿಂಗ್ ಐತತ್ ನಾ ಹೇಳ್ತೀನಿ, ಹತ್ತು ಸಲ ಫೋನ್ ಹಚ್ಚಾರಲ್ಲ ನಮ್ಮ ಹುಡುಗರು.
ಏ ಹುಚ್ಚಿಗ್ಯಾಂಡಿ ನಡಿ ಮನಿಗ್ ಬಾ.
ನಿನ್ನ ಮತ್ತೆ ಬಿಡ್ತೀನಿ ನೋಡಿ, ಫಳಲ್ಲ ನನಗೆ. ಸಂಜೆನಾಗ ಆಟೆ ಕಾಡ್ತಿ, ಮಧ್ಯಾಹ್ನದಾಗ ಆಟೆ ಕಾಡ್ತಿ, ನಿನ್ನ ಖಬರ್ ಐತಿಲ್ಲ. ಅಲ್ಲಿ ಗಣಪತಿ ಈ ಸಂಬಂಧ ನನಗೆ ಫೋನ್ ಹಚ್ಚಾಕತ್ತ ಹುಡುಗರು. ಸಂಜೆನಾಗ ಆಟೆ ಕಾಡ್ತಿ, ಮಧ್ಯಾಹ್ನದಾಗ ಆಟೆ ಕಾಡ್ತಿ, ನಿನ್ನ ಕೊಡ್ಲೇನು ಒಂದ.
ನೀ ಕಟ್ಕೊಂಡ್ ಹೆಂಡತಿ ಹೊಡಿತಿ ಎಲ್ಲಿ ಹೇಳ ಹೇಳಾತೀನಿ,
ಏಲೇ ಕಟ್ಕೊಂಡಿನ ಅಲ್ಲೇ ನಿನ್ನ.
ಅದಕ್ಕೆ ಹೇಳಾತೀನಿ ಎಲ್ಲಿ ಹೋಗ್ಬೇಡ.
ಮತ್ತೆ ಅಲ್ಲಿ ಮೀಟಿಂಗ್ ಐತಿ, ಹೋಗಿ ಬರ್ತೀನಿ, ಸ್ವಲ್ಪ ತಡ್ಕೋ.
ಬ್ಯಾಡ ನಡಿ ಮನಿಗ್ ನಡಿ ಬಾ.
ಹೊಡಿತು ನೋಡಿ ನೀನು.
ಏ ಬಾ ಅಂತ ಹೇಳಾತೀನಿಲ್ಲ, ಮನಿಗ್ ಬಾ, ನಾನು ಬರ್ತೀನಿ ನೋಡಿ ನೀ.
ಅಲ್ಲಿ ಮೀಟಿಂಗ್, ನಾ ಮೀಟಿಂಗ್
ಓ ನಂಗೆ ಬಂಗಾರ ಕಿವ್ಯಾನ್ ಬೇಕ್ರಿ.
ಕೊಡಿಸ್ತೀನಿ ಅಲ್ಲೇ,
ಆ ಮನಿ ಬಾಜುಕಿನಕ್ಕೆ ತೊಗೊಂಡಾಳಕಿ ಒಂದು ಸೌಂಡ್ ತೋರ್ಸಿ ತೋರ್ಸಾತಾಳ, ನಂಗೂ ಬೇಕು.
ಆದ್ರೆ ಡಬಲ್ ಕೊಡಿಸ್ತೀನಿ. ಇವತ್ತು ಸಂಜೆಕ ನೀನು ಕರ್ಕೊಂಡೋಗಿ ಕಿವಿಯನ್ನು ಕೊಡಿಸ್ತೀನಿ, ಮೈಸೂರು ಪಾಕ ಮಲ್ಲಿಗೆ ಹೂವು ತೊಗೊಂಬರ್ತೀನಿ.
ಹ್ಞೂ
ಹಾಂ, ಒಟ್ಟ ನಾನು ಮೀಟಿಂಗ್ ಹೋಗಿ ಬರ್ತಾನೆ, ಒಟ್ಟ ಕಾಡಬೇಡ.
ಹಾಂ ಹಾಂ
ನಂದು ಇಂಪಾರ್ಟೆಂಟ್ ಮೀಟಿಂಗ್ ಐತೆ ಗಣಪತಿದು. ಹಾಂ, ಹೋಗಿ ಹೋಗು ಹೋಗು, ನಾ ಮೀಟಿಂಗ್ ಹೋಗಿ ಬರ್ತೀನಿ, ಹೋಗು.
ಈ
ಏನು ಕಾಡ್ತಾಳಪ್ಪ ಈಕಿ ಹೆಂಡ್ತಿ ತಿನ್ನ.
ಬಾರೋ ಅಣ್ಣ, ಎಷ್ಟು ಹೇಳ್ಬೇಕು ಊರು ಮುಖಂಡ್ ನೀನೇ ಅಂತ ಹೇಳಿ ನಿನ್ನ ಸಲಿಂದ ವೇಟ್ ಮಾಡ್ತಿರ್ತ.
ಈಗ ಬಂದು ನೋಡು ಅಣ್ಣ.
ಮನ್ಯಾಗ ಹೆಂಡತಿ ಮಕ್ಳು ಕಿರಿಕಿರಿ ಇರ್ತತೋ ತಮ್ಮ, ನಿಮ್ಗೆ ಏನು ಇನ್ನೂ ಸಣ್ಣವ್ರದ್ರಿ, ನಿಮ್ಗೆ ಗೊತ್ತಾಗಲ್ಲ.
ಯಾರಿಗೆ ಇರ್ತಲ್ಲ ಅಣ್ಣ, ಎಲ್ಲರಿಗೂ ಇರ್ತಲ್ಲ.
ನಾಳೆ ನಿಮಗೂ ಗೊತ್ತಾತೈತಿ ಮಾಡ್ಕೊಂಡ್ ಮ್ಯಾಗ.
ಬಾ ಕುಂದ್ರ ಬಾ.
ಏನ ಹೆಂಡ್ರ ಮಕ್ಳದ್ದು ಕಿರಿಕಿರಿ ಅಂತೇಳಿ.
ಏನು ಸರಿಯಾಗ ನೋಡ.
ಅದು ಬುಕ್ ಅದು ನಿನ್ನ ಕಡೆ ಅದಾವು, ಅದಕ್ಕೆ ಈ ಕಡೆ ಮಾರ್ಯ ಕುಂದ್ರು ಮಾರ. ನಿಂದು ಇದು ನೋಡ್ಲಿ ನಾನು ಈ ಕಡೆ ಮಾರ್ಯ ಕುಂದ್ರು.
ಏ
ಬಿಲ್ ಇರ್ಲಿ ಬಿಡು, ಇರ್ಲಿ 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 ಇಡು.
ಹಲೋ, ಲೆಕ್ಕಪತ್ರ ಇದ್ದು ಅಲ್ಲ, ಅದಕ್ಕಂದೆ.
ಅದೇ ಹೋದ ವರ್ಷ ಏಟ್ ನೋಡ್ರಿ ಮೊದಲು.
ಬಂತ ಒಂದು ಪೇಪರ್ ತಾ.
ಹಾಂ ಸರಿ, ಏನೇನು ಮಾಡಿಸ್ಬೇಕಂತ ಮಾಡ್ರಿ.
ಅದೇ ನೀ ಬಂದಿಂದಲ್ಲ ಮರ, ಈಗ ಬಂದು ಮೊನ್ನೆದು ನೋಡು, ಅನ್ನಪ್ರಸಾದ್ ಮಾಡ್ಸಮ್ ಗಣಪತಿ.
ಹಾಂ, ಅನ್ನಪ್ರಸಾದ ಕರೆಕ್ಟ್ ಫಸ್ಟ್.
ಏಲೇ ಫಸ್ಟ್ಗೆ ತಿನ್ನೋದೇ ಬ ಬರೀತಾರೆ ಮಕ್ಕಳು. ಗಣಪತಿ ಯಾವತ್ತು ನೋಡ್ಬೇಕು, ಹೆಂಗೆ ಎಂಥ ತೊಗೊಂಬರ್ಬೇಕು ಅನ್ನೋದು ಅದನ್ನು ವಿಚಾರ ಮಾಡ್ರಿ. ಹತ್ತು ಸಲ ಫೋನ್ ಹಚ್ಚಿದ್ವಿ ಮೀಟಿಂಗ್ ಮೀಟಿಂಗ್ ಅಂತ ಇರೋರು ನಾಲ್ಕು ಮಂದಿ ಕರ್ಕೊಂಡು ಕೂತಿಯಲ್ಲ ಅಲ್ಲೇ ಮಂದಿ ಅದಾರಿಲ್ಲ ಊರಾಗ, ಕೊಟ್ಟರು ಅದಾರಿಲ್ಲ ನಮ್ಮ ಕಮಿಟಿ ಅವರು.
ನಾ ಏನು ಮಾಡ್ಲಿ ಒಮ್ಮೆ ಎಲ್ಲರಿಗೆ ಫೋನ್ ಹಚ್ಚಿ ಹೇಳೀನಿ, ಬಂದಾರ ಈಗ ಹಿಂಗೆ ಟುಬುಕ್ ಟುಬುಕ್ ಹಾರಾಕತ್ತಾರ.
ಎಲ್ಲರಿಗೆ ಗ್ರೂಪ್ನಾಗ ಹಾಕ್ಯದ ಬಂದಿಲ್ಲ.
ಗ್ರೂಪಿಗೆ ಹಾಕಿ ನಾನು
ಕರ್ಸು ಕರ್ಸು ಬಡ ಬಡ ಕರ್ಸು ಎಲ್ಲರೂ ಮತ್ತೆ ಹಿಂದಾಡೆ ನನಗೆ ಡಿ ಜೆ ಬೇಕು, ನನಗೆ ಆರ್ಕೆಸ್ಟ್ರಾ ಬೇಕು, ನನಗೆ ಇಟ್ಟು ಪಟಾಕ್ಷಿ ಬೇಕಂತ ಅನ್ಕೋತ ಕೂತ್ರೆ ಎಲ್ಲಿ ತಂದ್ಕೊಳ್ಳಿ ನಾನು?
ಬಂದ್ರು ನೋಡಿ ಈಗ ಸೂರ್ಗಳು ಮೆಸೇಜ್ ಹಾಕಿ ಹತ್ತಕ್ಕೆ ಮೆಸೇಜ್ ಆಗಿ ಹನ್ನೆರಡಕ್ಕೆ ಬರ್ತಾರ ಅವ್ರು.
ನೋಡು, ನನಗೆ ಎರಡು ಸಲ ಫೋನ್ ಹಚ್ಚಿ.
ಮುಂದೆ ಬಂದ್ಬಿಟ್ಟಿಲ್ಲ.
ಬರ್ರಿ, ನಮಸ್ಕಾರ ಬರ್ರಿ. ನಮ್ಮ ಮಂಡಳ ಹೆಸ್ರು ಏನು?
ಆ
ಮಂಡಳ ಹೆಸರು ಗೊತ್ತಿಲ್ಲ.
ಶ್ರೀ ಶಿವ ಗಜಾನನ ಯುವಕ ಮಂಡಳ ಅಂದ್ರೆ ಏನು ತಿಳಿದ್ರಿ ನೀವು? ಒಂದು ಮಂಡಳ ಹೆಸ್ರು ಐತೆ ನಮ್ಮದು.
ಅದಕ್ಕೊಂದು ಕಿಮ್ಮತ್ತು ಐತಿ, ಟೈಮಿಂಗ್.
ಪಟಕನ ಮೆಸೇಜ್ ಹಾಕನ ಬರ್ರಿ. ಏ ನನ್ನ ಸಲ ಏನು ಮಾಡ್ತೇವೆ?
ಅಲ್ಲ ಇಲ್ಲ, ಮೆಸೇಜ್ ಹಾಕ್ಯ ನಾವು ಕೆಲಸ
ದೇವ್ರ ಚಂದ ಇಟ್ರೆ ದೇವ್ರ ನಮ್ಮನ್ನ ಚಂದ ಇಡ್ತಾನ.
ಇರ್ಲಿ
ಹಾ ಹಾ
ಯಾಕ್ರಿ?
ಹೌದೌದು.
ದೇವ್ರ ಚಂದ ಇಟ್ರೆ ದೇವ್ರ ನಮ್ಮನ್ನ ಚಂದ ಇಡ್ತಾನ.
ಅಪ್ಪ ನೀ ಮಾತಾಡ್ಬೇಡ, ನಂಗೆ ಗೊತ್ತದ ಏಟ್ ಕೆಲಸ ಮಾಡೋ ಅಂತೇಳಿ. ಇಟ್ಟು ಬರೀ ಒದರಾಡ ಕಟ್ಟೆ ಅವರು. ನಾವೆಲ್ಲ ಬೊಗಣಿ ಪೊಗಣಿ ತೊಳೆದು ಎಲ್ಲ ಲಾಸ್ಟಿಗೆ ಸಂಜೆ ಮಾಡಿ ಕಳ್ಸಿ ನಾವು.
ನನ್ನ ಮಾತು ಕೇಳ, ಅವ್ರು ಹಂಗೆ ಮಾತಾಡ್ತಾರೆ ಸಣ್ಣ ಹುಡುಗರು. ನಾನು ನೀನು ಇಲ್ಲಿ ಇರ್ಬೇಕು, ನಾವಿಬ್ರು. ಕಮ್ ಈಗ ಗಣಪತಿ ಕುಂದಿರ್ಸ್ಬೇಕಂತ ವಿಚಾರ ಮಾಡೇವಿಲ್ಲ, ಕಾರ್ಯಕ್ರಮಗಳು ಹೆಂಗೆ ಹೆಂಗೆ ಮಾಡ್ಕೊಳ್ಳೋ ಮತ್ತೆ ಮಾತಾಡೋಮ್ರಿ.
ಹಾ ಹಾ
ಏನ ಫಸ್ಟಿಗೆ ಗಣಪತಿ ತೊಗೊಂಬರಮ್ಮ, ಕುಂದರ್ಸಮ್ಮ, ಸ್ಟೇಜಿಂದು ನೀ ಲೆಕ್ಕ ನೋಡ್ಕೋ.
ಹಾ
ಹಾಂ, ಅನ್ನ ಪ್ರಸಾದದ ಏನೈತಿ ನಾ ಪಟ್ಟಿ ಎತ್ಕೊಂಬರ್ತೀನಿ ಊರು ಹಿರಿಯರ ಕಡೆ. ಹಾಂ, ನೀವು ಒಂದು ಸ್ವಲ್ಪ ಹಿರಿಯ ಮನುಷ್ಯಾಗಿ ಎಲ್ಲ ಹುಡುಗರ ಕಡೆ ಸಂಭಾಷಿಸುವ.
ಏ ನಾ ಮಾಡಿಸ್ತೀನಿ ಎಲ್ಲ ಮತ್ತು.
ನೀ ಯಾಕೆ ಸುಮ್ ಕೂತಿ? ನಿಂದ ಏನು ಹೇಳಕ್
ನಾ ಏನು ಮಾತಾಡ್ಲಿ ಬರ್ರಿ, ನಾ ಮಾತಾಡಿದ್ರೆ ಮುಳು ಬಿಡ್ತಾವ ಮಂದಿಗೆ.
ಇಲ್ಲ
ನನಗೆ
ಮುಳ್ಳಲ್ಲ
ಇಲ್ಲ
ಮುಳ್ಳಲ್ಲ, ಗುದ್ಲಿಲೇ ಗುದ್ಲಿ ಹಾಕ್ದ.
ವಾಸಲ ಯಾಕ ಯಾಕ ಇಲ್ಲ ಇಲ್ಲಿ ಹೇಳ್ತೀನಿ ಕೇಳಿ, ವಾಸಲ ಏನಾಗದ ರಸಮಂಜರಿ ಕಾರ್ಯಕ್ರಮ ಇತ್ತು.
ನಾ ಮಾತಾಡಿದ್ರೆ ಗುದ್ಲಿ ಹಾಕ್ದ ಹಾಕದ್ ಮಂದಿಗೆ ಗುದ್ಲಿ.
ಅದ್ರ ಹಿಂದೆ ಸ್ಟೇಜ್ನ ಅನ್ನಪ್ರಸಾದ ಎಲ್ಲ ಓಡಾಡ್ಕಿಸಿಂದ ಮಾಡೇವಿ.
ಮಾಡಿಯಲ್ಲ.
ಇವ್ರು ಏನ್ ಮಾಡಿದ್ರು, ಮುಂದಾಳತ್ತು ಈ ಕಿಸಿಂದ ಎಲ್ಲ ಶಾಲ ಸನ್ಮಾನ ಎಲ್ಲ ಇವ್ರು ಮಾಡ್ಕೊಂಡ್ರು. ನಮಗೇನ್ ಮಾಡಿದ್ರು?
ಏ ನಿನಗೂ ಈ ಸರಿ ಯಾಡ್ ಮಾಡು ನಾವು ಮಾರ್ರೆ.
ಏ
ಇಲ್ಲ ಕರೆದ ಕಿಸಿಂದ ಮಾಡಿದ್ರು.
ಕರೀಲಿಲ್ಲ
ದೇವ್ರ ಮಾಡ್ತಾನ ದೇವ್ರ ಅವ್ರಿಗೆ ಹೇಳೋರ್, ದೇವ್ರ ಮಾಡ್ತಾನ ಅವ್ರಿಗೆ.
ಇದು ಹೇಳ್ಕೊಂಡ್ ಬಂದ್ರು. ಬರೇ ಬಾರಿಕಾಲ್ ತಾವೇ ಮುಂದಾಗುದು, ನಮ್ಮನ್ನ ಹಿಂದ್ ಕಳ್ಸು ಒಟ್ಟ.
ಅಲ್ಲ. ಇವನ್ ಮತ್ತೆ ನೀ ಇವನ್ ಹೆಸರು ಬರ್ಸಿದ್ದಲ್ಲ ಲಿಸ್ಟ್ನಾಗ.
ತಾವಾಗ ಅಧ್ಯಕ್ಷ ಇರ್ತೇವೆ, ಚಲೋ ಚಲೋ
ಏ
ಏ ಅವ ಇದಕ್ಕೆ ಹೋಗಿದ್ನೇಳ ಅಲ್ಲಿ ಏನೋ ತೊಂಬರ್ಲಕ್ ಹೋಗಿದ್ದ.
ಬ್ಯಾನರ್ನ ಫೋಟೋ ಹಾಕೊಳ್ಳೋದು ನಮ್ಮನ್ನ.
ಮೂಲೆ ಹಾಕ್ಯಾರ ಇಟ್ಟಿಟ್ಟು
ಹಾ ಮೂಲೆ ಹಾಕ್ಯಾರ ಪಾಸ್ಪೋರ್ಟ್ ಸೈಜ್.
ಹಂಗ ಮಾಡಬ್ಯಾಡ್ರು ನೀವು.
ಇಟ್ಟಿಟ್ಟು ಅವ್ರ ಹೆಂಡತಿಂತ ಹಾಕೊಂಡ್ರ
ನೀವಿದ್ರೆ ನಮ್ಮ ಗಣಪತಿ. ಓ ತಮ್ಮ ಬರ್ರಿ,
ಕಾಕ ಜಗಳ ಯಾರ ಸಲ ಆಗಿದ್ದದ?
ಇಲ್ಲಿ ಕೂತಲ್ಲ ಇವನೇ ಮೊದಲ, ಇವ್ನಿಗೆ ಹೇಳು ಮೊದಲ ಕರೆಕ್ಟಾಗಿ.
ಅವನಿಗೆ ಹೇಳ್ರಿ ಮೊದಲು.
ಕಾಕ ನಾ ಬರದೆ ನಿನ್ನ ಮೊಕ್ಕ ನೋಡಿ ಬಂದೀನಿ ಇಲ್ಲಿ.
ಏ ನಾ ಯಾರು ಕೂಡ ಜಗಳ ಹೇಳ? ನನ್ನ ಯಾಕ ನನ್ನ ಯಾಕ ನನ್ನ ಮ್ಯಾಗ ಕಲ್ಲಿಡ್ದ್ರಲ್ಲ?
ಆಯ್ ಮಾಡಬ್ಯಾಡ್ರಲ್ಲೇ, ಕಿರಿಕಿರಿಪ್ಪ.
ನನ್ನ ಜನ ಜಗಳ ನನ್ನ ಜನ ಜಗಳ
ಆ ಸಲ ಓಡಾಡ ಮಾಡ್ದವನ ಅದ್ರ ಕ್ರೆಡಿಟ್ ಎಲ್ಲ ಇವ ತೊಗೊಳಕತ್ತಾನ.
ನೀ ಮಾಡಿ
ಆ ಸಲ ಓಡಾಡ್ದವನ ಅದ್ರದ್ದೆಲ್ಲ ಕ್ರೆಡಿಟ್ ಇವ ತೊಗೊಳಕತ್ತಾನ.
ಇರ್ಲಿ. ಏ ಇರ್ಬಿಡು ಇರ್ಬಿಡು, ಸಣ್ಣ ಹುಡುಗ ಹುಡುಗರು ನೋಡಿಲಿ ಈಗ ಆಯ್ ನೋಡಿಲಿ
ಅನ್ನೋರ
ಕುಂದ್ರತ.
ಓಡಾಡ ಮಾಡೋರಿಗೆ ಸರ್ ಕಿಮ್ಮತ್ ಕೊಡ್ರಿ, ಕೆಲಸ ಮಾಡಲ್ಲ ಏನು?
ನಿಂದು. ಏ ಮಾಡ ಏ ಮಾಡಕತ್ತೀವ ತಮ್ಮ.
ಅವಂಗ ಹೇಳ. ಏ ಕುಂದ್ರಲ್ಲ, ಕುಂದ್ರ ಸೂರ ಕುಂದ್ರ.
ಎಲ್ಲದಕ್ಕೂ ಓಡಾಡ್ತಾನ.
ನೀ ಇವ್ರಪ್ಪ ಇವ್ರಪ್ಪ ಕಿಮ್ಮತ್ ಕೊಡ್ತಾನ, ನೀ ಇವ್ರಪ್ಪ ಇವ ಮಾತಾಡ್ತಾನ ಸೂರ
ಏ ಮರ
ತಡಿ ಒಬ್ರೇ ತಡಿ.
ಈಟದ ಇಟ್ಟು ಹೇಳ ಅವನಿಗೆ.
ಅಪ್ಪರ ಬಗ್ಗೆ ಎಲ್ಲ ಮಾತಾಡೋ ಅವಶ್ಯಕತೆ ನಿಂದ ಕೆಲಸ ಅಷ್ಟೇ ಮಾತಾಡ್ತೀನಿ.
ನಿಮ್ಮಪ್ಪ ನಿಮ್ಮಪ್ಪ ಅವ್ರಪ್ಪ ಕಿಮ್ಮತ್ ಕೊಟ್ಟು ಮಾತಾಡ್ತಾನ ಅವ್ರಪ್ಪ ಮಗ ನೋಡಿ ಹೆಂಗ್ ಹುಟ್ಟ್ಯಾನ ನೀ.
ಯಾರ ಬಡಿತೀನಿ ಮತ್ತೆ ಎಲ್ಲರೂ
ಏ ಅವಸರ
ತಡಿ ತಡಿ ಹೋ ಮಾರ್ರೆ.
ಸಿಕ್ಕಾಗ ಹೇಳ್ತೀನಿ.
ಮಾಡ. ಏ ಅಪ್ಪೆ, ಏ ಅಪ್ಪೆ, ಈಗ ಏನು ಸಮಸ್ಯೆ ನಿನಗೆ?
ಮತ್ತೆ ಸುಮ್ಮನೆ ನಮ್ಮ ತಲೆ ಬಿಸ್ಬೇಡ
ನಿಂದ ಏನು ಸಮಸ್ಯೆ ಹೇಳ ನನಗೆ.
ಕಾಕ. ಯಾವ ಮನುಷ್ಯ ಕೆಲಸ ಮಾಡಿರ್ತಾನೆ ನಾವು ಕರೆಕ್ಟಾಗಿ ಅವ್ನಿಗೆ ಏನು ಸಲ್ಬೇಕು ಸಲ್ಬೇಕು.
ಆಯ್ತು ಆಯ್ತು.
ಹೇಳ್ತಿ ಕೇಳಿಲ್ಲ ಆಗ ಅಧ್ಯಕ್ಷರೇ ಹೇಳೋದ್ ಕೇಳಿದೆ.
ಆ ಸಲ ಮೋಸ ಆಗ್ಯದ.
ಏ ಸುಮ್ಮನೆ ನನ್ನ ಮಾತು ಕೇಳ್ರಿ. ಮಂಡಾಳ ಚಲೋ ಹೊಂಟದ, ಹೊಡಿಬೇಕಂತ ಕಾಯಾಕತ್ತಾರ.
ಹ್ಞೂ ಏ ನಾ
ಏನ್ ಹೇಳ್ತಿ ನನಗ?
ಏ ಚಲೋ ನಮ್ಮದು ಈಗ ಸದ್ಯಕ್ಕೆ ನಂಬರ್ ಒನ್ ಅದ ಈಗ ಸದ್ಯಕ್ಕೆ.
ಮಂಡಾಳ ಹೊಡಿಬೇಕಂತ ಭಾಳ ಮಂದಿ ಕಾಯಾಕತ್ತಾರ, ಹೇಳವ್ರಿಗೆ ಅರ್ಥ ಮಾಡ್ಕೋ.
ಬರೇ ಜಗಳ ಮಾಡಿದ ನೀನೇ
ಏ ತಮ್ಮ
ನಮ್ ನಮ್ಮಲ್ಲೇ ಜಗಳ ತಂದು ಹೊಡಿತಾರ ಮಂಡಾಳ, ಅವಂಗ ಹೇಳು.
ಇವರೇ ಇವರೇ ಹೊಡೆಯವ್ರು, ಇವರೇ ಹೊಡೆಯವ್ರು.
ಕೇಳಿಲೆ. ಏ ನಮ್ಮ ಮುತ್ಯಾನ ಕಾಲಿಂತ ನಡ್ಸೋತ ಬಂದೇವಿ ಇದನ್ನ.
ಈಗೇನು ಮಾತಾಡ್ತಾರೆ ಇವರೇ ಹೊಡೆಯವ್ರು. ಎಂದೂನೇ ಅದುಗ ಎಂದುಗ ದೇವ್ರ ಸಾಕ್ಷಿ ಹೇಳತ್ತೀನಿ, ಎಂದು ಒಂದು ತಪ್ಪು ಅಂತ ವಿಚಾರ ಮಾಡಿಲ್ಲ.
ನಮ್ಮ ಮುತ್ಯಾನ ನಡ್ಸ್ಯಾನ, ನಮ್ಮ ಅಪ್ಪ ನಡ್ಸ್ಯಾನ, ನಾ ನಡ್ಸಾಕತ್ತೀನಿ ಈಗ. ಇದನ್ನ ಒಡ್ಸುವಂತ ಜವಾಬ್ದಾರಿನೇ ಇಲ್ಲ ಯಾರ್ದು.
ಅದಕ್ಕೆಲ್ಲ
ಅಕ್ಕ ಹಡಿಲಕ್ಕೆ ಹೋಯ್ತು ಅವ್ರ ಮನೆ ದಿನದಾಗ ಅದಾಳ ಈಗ.
ಹ್ಞೂ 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 ಹ್ಞೂ
ಅದಕ್ಕೆ ಮತ್ತು ನಿಂದೇನಾಯ್ತು? ಹೆಣ್ಣು ನೋಡಕತ್ತಿದ್ದಲ್ಲ ಮೊನ್ನೆ, ಯಾವ್ದೋ ನೋಡ್ಕೊಂಬಂದೆ ನಿಂದು.
ನಂದೇನಾಯ್ತಪ್ಪ, ನಾಲ್ಕು ದೋಷ ಆಗೈತಿ.
ಅಯ್ಯೋ.
ಕುಕ್ಕೆಗೆ ಹೋಗಿದ್ದೆ, ಕುಕ್ಕೆಗೆ ಹೋಗಿ ಎಲ್ಲ ಕ್ಲಿಯರ್ ಮಾಡ್ಕೊಂಬಂದೀನಿ ಈಗ.
ಹ್ಞೂ ಅಂದ್ರೆ ಅಲ್ಲಿ ಕುಕ್ಕೆ ಹೋದ್ರೆ ಎಲ್ಲ ಕ್ಲಿಯರ್ ಆಗುತ್ತೇನ?
ಹಂಗೆ ಹಿರಿಯರು ಹೇಳಿದ್ರು, ಹೋಗಿದ್ದೆ, ಎಲ್ಲ ಕ್ಲಿಯರ್ ಮಾಡ್ಕೊಂಬಂದು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಮೊನ್ನೆ ಒಂದು ರೀಲ್ಸ್ ಬಿಟ್ಟಿದ್ದು ನೋಡಿಲ್ಲ ಅದನ್ನು? ಲೈಕ್ ಮಾಡಿಲ್ಲ, ಒಂದು ಕಮೆಂಟ್ ಮಾಡಿಲ್ಲ.
ಅದು ನಂದು ಮೊಬೈಲ್ ಸರಿ ಇಲ್ಲ, ಅದು ಏನು ಮಾಡೋಕೆ ಬರಲ್ಲ. ಹಳೆ ಮೊಬೈಲ್ ಐತಲ್ಲ, ಏನು ಮಾಡೋಕೆ ಬರೋದಿಲ್ಲ ಅದು. ನೋಡಿರ್ಬೇಕನ ನಿಂದು
ನೋಡಿ ನೋಡಿರ್ಬೇಕಲ್ಲ, ನೋಡಿ ಅಲ್ಲಿ ಸೀನ್ ಅಂತ ಬಂದದಲ್ಲಿ.
ಬಂದೈತನ ಅದು. ಸ್ವಲ್ಪ ನನ್ನ ಮೊಬೈಲ್ ಸರಿ ಇಲ್ಲ, ಹಳೆ ಫೋನಲ್ಲ, ಹೀಗಾಗಿ ನಂದೊಂದು ಸ್ವಲ್ಪ ನಡೆದಿತ್ತು, ಅದ್ರ ಸ್ವಲ್ಪ ಟೆನ್ಷನ್ನಾಗಿದ್ದೆ.
ಮತ್ತು ಈಗೆಲ್ಲ ಕ್ಲಿಯರ್ ಆಗಿದ್ದಿಲ್ಲ?
ಎಲ್ಲ ಕ್ಲಿಯರ್ ಆಗೈತಿ, ಎಲ್ಲ ಕ್ಲಿಯರ್ ನೋಡಾಕತ್ತಾರ.
ಮತ್ತೆ ಯಾವ ನೋಡಕತ್ತೇನು ಅವ್ರು? ಅಯ್ಯೋ, ಅದ್ರಾಗ ನಾಲ್ಕು ದೋಷ ತಿಳಿ, ನಾಲ್ಕು ದೋಷ ನಿನ್ನ ದೋಷ ನೋಡಿ.
ಹ್ಞೂ ಇರ್ಬೇಕು ನಂದು ಅನ್ಸಾಕತ್ತೈತೆ ನನಗೂ.
ನಮ್ಮ ಮಾವು ಆ ಕಡೆ ಈ ಕಡೆ ನೋಡ್ತೀನಿ ಅಂದಾರ. ಅದ್ರಾಗ ಹುಡುಗ ಗೌರ್ಮೆಂಟ್ ಜಾಬ್ ತಿಂದಿನಿ, ನೋಡೋಣ ಏನಾಗ್ತದೆ ನೋಡೋಣ.
ಸ್ವಲ್ಪ ಜಲ್ದಿ ನೋಡಂತ ಹೇಳೋ ಮಾರ್ರೆ.
ಹೊಲಕ್ಕೆ ಏನಾಕಿ ಈಗ?
ಹೊಲಕ್ಕೆ ತೊಗರಿ ಹಾಕಿದ್ದೆ.
ಏಯ್ ಅಲ್ಲಲ್ಲಿ ಯಾವಾಗ ನೋಡ್ತೀರಿ ಇಬ್ರು ನೀವು ಔಟ್ ಆಫ್ ಸ್ಟೇಷನ್ ಇರ್ತಿರಲ್ಲ, ಇಲ್ಲಿ ಸ್ಟೇಷನ್ದಾಗ ಏನು ನಡೆದ ಗೊತ್ತಾಗಲ್ಲ. ನೀವು ಎದಕ್ಕೆ ಬಂದಿರಿ ಇಲ್ಲಿ ಫಸ್ಟ್ ಆಫ್ ಆಲ್?
ಅಲೇ ನಿಮ್ಮ ಮನ್ಯಾಗ ಇಲ್ಲ, ಕೆಲ ಮನ್ಯಾಗ ಮಾತಾಡ್ಕೊರಿ. ಇಲ್ಲಿ ಬಂದಾಗ ಮಂಡಳ ಬಗ್ಗೆ ಮಾತಾಡ್ರಿ.
ಯಾವುದೇ ಮಾತಾಡತ್ತೆ
ಏನ್ ಮಾತಾಡತ್ತೀರಿ?
ಏನ್ರ ಸ್ವಲ್ಪ
ಗಣಪತಿ ಗಣಪತಿದು ಮೀಟಿಂಗ್ ನಡ್ದೈತಿ, ಅದು ಸ್ವಲ್ಪ ನಿಮ್ಗೆ ನೆನಪರ ಐತಿಲ್ಲ?
ಏ ಬಂದೇರಿ, ನಾವು ಒಪ್ಕೋತೀವಿ. ಮಾತಾಡೋದು ಇವೆಲ್ಲ ಮನಿ ಸಂಸಾರ ಮಾತಾಡ್ದ ಇಲ್ಲಿ.
ಅಲ್ಲ ಬರೀ ನಾಲ್ಕು ದೋಷ ಐತ್, ನೀ ಏನಾಗತ್ತಿ ಅವನು ಅಡ್ಯಾಕ ಹೋಗಿ ಹೇಳತ್ತಕ್ಕಿ ಬೇಕೇನ ಇಲ್ಲಿ?
ಹಾಂ
ಈಗ ನೋಡಿಲಿ ತಮ್ಮ, ಇಲ್ಲಿ ಎದಕ್ ಬಂದೇವಿ, ಅದಕ್ಕೆ ಬ ಮಾಡಿ
ಗಣಪತಿ ಮಾತಾಡ್ರ. ನಾನು
ಹಾಂ ಅದನ್ನ ಮಾತಾಡ್ರಿ.
ಹಾ ಅದನ್ನ ಮಾತಾಡ್ರಿ.
ಆಯ್ತು, ತಪ್ಪಾಯ್ತು ತಪ್ಪಾಯ್ತು ಆಯ್ತಾ?
ಅಲ್ಲ ವಾಸಲ ವಾಸಲ
ನೋಡ್ರಿ ಆಯ್ತಾ, ಮಾತಾಡಿದ್ ತಪ್ಪಾಯ್ತು.
ಏ ಇಲ್ ಬಿಡ, ಇಲ್ ಬಿಡ, ಇಲ್ ಬಿಡ.
ಹಾಂ ಆಯ್ತು ಆಯ್ತು ಆಯ್ತು, ಬರೋಬ್ಬರಿ ಆಯ್ತಾಳ.
ಈಗ ಈಗ ಲೆಕ್ಕ ಹೇಳ್ತಾನ ನೋಡಿ.
ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಉಳ್ದ ಅಮೌಂಟ್.
ಇಪ್ಪತ್ತೈದಲ್ಲ ಇಪ್ಪತ್ತೆಂಟು, ಒಂದ್ ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿ ಯಾಕೆ?
ಏ ಹೌದಲ್ವ?
ಗುಲಾಲ್ ತಂದಿರೋ ಅಣ್ಣಾಜಿ ಲಾಸ್ಟ್ ಮೊದ್ಲಾಗ ತಂದಿತ್ತದ
ಗುಲಾಲ ಮೊದ್ಲ ಮೊದ್ಲೇ ತಂದಿತ್ತಲ್ಲಿ ಗುಲಾಲ.
ಏ ಅಪ್ಪಿ ಅಪ್ಪಿ ಆ ಸರ್ಕಲ್ ಗಣಪತಿ ಕಳ್ಸಕತ್ತಿದ್ದೆಲ್ಲ ಪಟಾಕಿ ಸಿಕ್ಕಂಬಿದ್ದು, ನಾನೇ
ಗುಲಾಲು.
ಅಣ್ಣ
ಹೋಗಿ ಮೂರು ಸಾವಿರ ಪಟಾಕಿ ತಂದೀನಿ.
ನೀ ನಿಷೇಧಾಗಿದ್ದೇಳು ಮರ, ನೀ
ಮೂರ್ ಅವ ಗುಲಾಲ್ ಅಂತ ನೀ ಪಟಾಕ್ಷಿ ಅಂತಿ.
ಏಯ್
ನಿಷೇಧಾಗಿದ್ದೇಳಿ.
ಇವೆಲ್ಲ ಏನು ಗೊತ್ತನ, ಅಧ್ಯಕ್ಷ ಉಪಾಧ್ಯಕ್ಷ ಅವ್ರೇ ಅದಾರ.
ಹಾ
ಅವೆಲ್ಲ ತಾವೇ ಅದಾಯ್ತು ಇದಾಯ್ತು ಅಂತ ನುಂಗವ್ರು ಇವರು.
ಅವರೆಲ್ಲ ಗುಳಮ್ ನುಂಗಾಕತ್ತಾರ ಕಾಕ ಅವ್ರು.
ನಾವೆಲ್ಲ ಏನ್ರ ಮಾತಾಡೋಣ ಒಳಗೆ ಮಾಡ್ದಂಗೆ ಮಾಡಾಕದ.
ಹಾ ಅದಕ್ಕೆ ನಮ್ಮ ಕಾಕ ಆಯ್ತ ಒಂದ್ ರೂಪಾಯಿ ಮುಣಗ್ತಿದ್ದಿಲ್ಲ.
ಹ್ಞೂ ಹಾಂ, ನಾವು ಅದಕ್ಕೆ ಬಿಟ್ಟು ಕೊಟ್ಟೇವ ವಿಶ್ವಾಸನ ಕಿಂಗ್ ನೋಡು.
ಹಾ ಅದಕ್ಕೆ ಮೂರ್ ಸಾವಿರ ಮುಣಗಿಸ್ಕೊಂಡಾರ ಈಗ.
ಹಾಂ, ಅವೆಲ್ಲ ಬೇರೆ ಅದಾವ ಅವೆಲ್ಲ ಬೇರೆ ಅದಾವ್ರದ್ದು.
ಮುಣಗಿಸ್ಕೊಂಡು ಇಪ್ಪತ್ತೈದು ಅಂತ ಹೇಳಾಕತ್ತಾರ.
ನ್ಯಾಲಿಗೆ ಐತೆ ಏನ್ ಮನುಷ್ಯ ಏನ್ ಮಾತಾಡತ್ತಲ್ಲ? ಮೂರ್ ಮೂರ್ ಸಾವಿರ ಏನು?
ಏ ಏ ವಿಶ್ವಾಸ
ಇಪ್ಪತ್ ಒಂದ್ ಲಕ್ಷ ಇಪ್ಪತ್ತೆಂಟು ಸಾವಿರ ಹೋದ ವರ್ಷ ಮೊದ್ಲೇ
ಇಪ್ಪತ್ತೈದು ಸಾವಿರ ರೂಪಾಯಿ ಅಲ್ಲಿ.
ವಿಶ್ವಾಸ ಮಾಡ್ರಿ.
ಏ
ಏ
ನಾವ್ ಎಂದ ರೊಕ್ಕ ತಿಂತೀನಿ ಅಲ್ಲ ಗಣಪತಿ,
ಅಲ್ಲೋ ನೀವು ಅಳಕತ್ತೇನಿ?
ಏ ದುಃಖ ಮಾಡ್ಕೋಬೇಕ, ದುಃಖ ಮಾಡ್ಕೋಬೇಡ.
ನಾವ್ ಎಂದ ದೇವ್ರ ರೊಕ್ಕ ತಿನ್ನ
ಇಲ್ಲ ಇವನೇ
ಈಗ ದುಃಖ ಪಾಪ ಚಲೋ ಮನುಷ್ಯ, ಚಲೋ ಮನುಷ್ಯ.
ಹಂಗಲ್ಲ.
ಈಗ ಕೂತ್ರ ಕುಂದ್ರ.
ಏ ಮತ್ತೆ ಹೌದು, ಮತ್ತೆ ಮೂರು ಸಾವಿರ ಕೇಳೋದು ಬರಬರಿ ಅದ.
ಒಂದ್ ನಿಮಿಷ ಕೇಳಿಲಿ, ಪಟ್ಟಿ ರೊಕ್ಕ ಕೊಡುತ್ತಾನ ನಾನೇ ಹಾಕಿರ್ತೀನಿ, ಎಲ್ಲದಕ್ಕೂ ಕೊಟ್ಟಿರ್ತೀನಿ. ಮೂರ್ ಸಾವಿರ ರೂಪಾಯಿ ತಿಂತೀನಿ ನಾನು.
ಹೌದು ಹೌದು ಬರ ಇಲ್ಲ ನೀನು ಬ ನೀನು
ಇಲ್ಲೋ
ಹೋದ ವರ್ಷ ಆ ಬುಕ್ಕ
ಬರಬರ, ನೀನು ಬರಬರ.
ಅವ್ನ್ ಕೇಳೋ ಲಾಸ್ಟಿಗೆ ಗುಲಾಲ್ ಬೇಕಣ್ಣ ಗುಲಾಲ್ ಬೇಕಂದ್ರೆ ನಾನೇ ಕೊಟ್ಟಿನ ಅವ್ನ ಕೈ ಮೂರ್ ಸಾವಿರ ರೂಪಾಯಿ.
ತಂದವ ನಾ ಓ ಕಾಕ, ತಂದವ ನಾನೇ ಅವ್ನ ಮ್ಯಾಗ ಅಪ್ಪ ತೋರಿಸ್ಬೇಡ್ರಿ, ಸುಮ್ ಸುಮ್ ಇಲ್ಲಿ ಸಲದ ಅಪ್ಪ ತೋರಿಸ್ಬೇಡ್ರಿ.
ಒಂದ್ ನಮ್ಗೆ ಹೇಳ್ಬೇಕು
ಏ ಅಣ್ಣ
ಏ ಮರ, ನೀ ಹೇಳ್ಬೇಕಂದ್ರ ನಾನು ಕುಡ್ದು ಕೇಸಿಂದ.
ಹೇಳ್ಬೇಕು ನಮಗ.
ನನಗೆ ಅಧ್ಯಕ್ಷ ಸ್ಥಾನ ಬೇಡ.
ಏ ಏ ಬಂದ್ ಬಾ ಹಂಗಲ್ಲ
ಬಿಟ್ಟಾರ ಮತ್ತೆ ಮಂದಿ
ಏ ಇಲ್ಲಿ ಬಾರ ಹೋಮರ ಐತಿ.
ಅನ್ನಕ್ಕಲ್ಲ, ನೀವು ಈಗ ಕುಂದ್ರು.
ವಿಶ್ವಾಸ ಮನುಷ್ಯ ಮುಂದುವರ್ದೆಲ್ಲ ಭಾಳ ಹಾಂ ಹಾಂ ಅದಕ್ಕೆ.
ಇದೆಲ್ಲ ಎಲ್ಲ ಮುಂದಾಳ ತೋರಿಸ್ಕೊಂಡು ಚಂದ ಮಾಡ್ಕೊಂಡಕ್ಕಿ ಈ ಸಲ ನೀನೇ ಮಾಡ್ಕೊಂಡು ಹೋಗು.
ಅಂತ ಅವ್ನ್ ಹೇಳು ಮೂರ್ ಸಾವಿರ ರೂಪಾಯಿ. ಏನೇ ಇವ ಡ್ಯಾನ್ಸ್ ಎಲ್ಲಿ ಹೊಡಿತಿರ್ತಾನೆ?
ಏಯ್ ಸುಮ್ ಕುಂದ್ರ, ಸುಮ್ ಕುಂದ್ರ, ಕುಡ್ದು ನಿಷೇಧಾಗ.
ಡ್ಯಾನ್ಸ್ ಎಲ್ಲಿ ಹೊಡಿತಿರ್ತಾನೆ ಇವ?
ಡ್ಯಾನ್ಸ್ ಎಲ್ಲ ನೋಡ್ಲಿ ಮಾರ, ಮೂರ್ ಸರ್ ತೋರ್ಸ್ ನನಗೆ ಎಲ್ಲದ ಮೊದ್ಲಿಂದ.
ಏ ಇಲ್ಲ
ಡ್ಯಾನ್ಸ್ ಎಲ್ಲಿ ಹೊಡಿತಿರ್ತಾನೆ ನೀವ?
ಅದೇ ಅದೇ ಹೇಳಿದ್ರ ಒಟ್ಟು ಕೇಳಲ್ಲವ.
ಜನರೇಟರ್ ಹಿಂದೆ ಡ್ಯಾನ್ಸ್ ಹೊಡಿತಿರ್ತಾನೆ ನೀವ.
ಏಯ್
ಏ ಅಪ್ಪ ಜನ್ರೇಟ್ ಮುಂದೆ ಅಲ್ಲೋ ಮರೆ, ಡಿಜೆ ಮುಂದೆ ಹೊಡೆ ಹತ್ತಿ ನಾನು.
ಮೂರು ಪಾವಲ್ಲಿ ಲೇಡೀಸ್ ಬಾರ್ನ ಕುಡಿದು ಬಂದು ನಾಟಕ ಮಾಡ್ಕೊಂಡು ಕುಂದಿರ್ತಾನೆ ಸುಮ್ಮನೆ ಹೋಮರೆ.
ಏ ಏ ಏ ಹೌದೇ ಏನ ನೀನು ಯಾರು ಹೇಳ್ತಾರ
ಅಮೌಂಟ್ ನೋಡು ತಡ್ರಿ, ಅಮೌಂಟ್ ಏನಾಕ
ಹೋರಿ ಮನಿಗೆ ಹೋಗ್ ನಡ್ರಿ.
ಬಂದ್ರ ನೋಡಪ್ಪ.
ನಿನಗೆ ಹೊತ್ತ ಗೊತ್ತ ಐತಿಲ್ಲ? ಆ ಸಂಜೆನಾಗೂ ಅಟ್ಟೆ ಕಾಡ್ತಿ, ಮಧ್ಯಾಹ್ನದಾಗೂ ಅಟ್ಟೆ ಕಾಡ್ತಿ. ಎದಕ್ಕೆ ಬಂದಿನ ಮೀಟಿಂಗ್ ಬಂದಿನಿಲ್ಲ, ಹೇಳಿ ಬಂದಿನಿಲ್ಲ ನಿನಗೆ. ಸಂಜೆಗೆ ಬಂದು ಬಂಗಾರ ಕೊಡ್ತೀನಿ ತಿಳಿನಿಲ್ಲ. ಬಂಗಾರ, ಮೈಸೂರು ಪಾಕ, ಹೂವ.
ನಾ ಹೇಳಿಲ್ಲ
ಒಂದ್ ತಾಸ ಆಯ್ತ್ರಿ.
ಹ್ಞೂ
ಮೀಟಿಂಗ್ ಅಲ್ಲೇ ಇದು, ಮೀಟಿಂಗ್ ಇದು ಗಣಪತಿ ಮೀಟಿಂಗ್ ಇದು ದೇವ್ರದು.
ಅಮ್ಮ ಅದೇ
ಹಾಂ ಬಾಯ್ ಎಲೆ ಏನು ಹುಚ್ಚದಿ ಅಲ್ಲೇ ನೀನು?
ಆಯ್ತ್ರಿ, ನೀವು ಮೀಟಿಂಗ್ ಮುಗಿಸ್ರಿ, ನಾನು ಇಲ್ಲ ಕೂಡ್ತೀನಿ.
ಏ ನೀ ಏನು ಬಿಡಂಗೆ ಕಾಣಲ್ಲ ನನ್ನ ಬೆನ್ನ.
ಈ ಮೀಟಿಂಗ್ ಮುಗಿಸ್ರಿ, ನಾ ಇಲ್ಲೇ ಕೂಡ್ತೀನಿ ಕೇಳ್ಕೊತ.
ಜಗತ್ನಾಗ ಯಾರ ಲಗ್ನ ಮಾಡ್ಕೊಂಡರೋ ಏನ್ ನಾನೇ ಮಾಡ್ಕೊಂಡಿನೋ ನಿನ್ನಂತ ಸುಂದ್ರಿನ. ನೀ ಹೊಳ್ಳಿ ಮುಳ್ಳೆ ಬಂದೆ ಅಂದ್ರೆ ಹೆಂಡತಿ ಸೆರಡ್ಕೊಂಡು ಅಡ್ಡಾಡ್ತಾನಂತಾರಲ್ಲಿ ಅವರು.
ಭಾರಿ ಸುಂದರ ಏನೋ ಮರ ಬೆನ್ನತ್ತಾಳ ಇವನೇ ಸಂಸಾರ
ಅಯ್ಯ ಅವ್ರು ಅನ್ಕೊಳಕ್ ಬಿಡ್ರಿ, ನೀವು ಊಟ ಮಾಡಾಕತ್ತೀರಿ ನಡ್ರಿ. ನೋಡ್ರಿ ಹೆಂಗ್ ಸೊರ್ಗಿರಿ ನೋಡ್ರಲ್ಲ.
ನೀ ಯಾವ ಊಟಕ್ಕೆ ಕರಿತೀವೋ ಮಾರ್ಯ, ಸುಮ್ಮನೆ ನಾ ಬರ್ತೀನಿ. ಏನ ನೀವು ಹೋಗಿ ಮನೆಗೆ ಹೋಗಿ, ಇನ್ನೊಂದು ಹತ್ತೇ ನಿಮಿಷ, ಹತ್ತು ನಿಮಿಷನೇ ಬರ್ತೀನಿ, ಹತ್ತು ನಿಮಿಷನೇ ಬರ್ತೀನಿ ಹೋಗು, ಹತ್ತೇ ನಿಮಿಷನೇ ಬರ್ತೀನಿ, ಹತ್ತು ನಿಮಿಷನೇ ಬರ್ತೀನಿ.
ಒಂದ್ ತಾಸ ಐತ್ರಿ ನೀವು ಬಂದ. ಖರೆಗೂ ಬರ್ತೀರಿ? ಮತ್ ನಾನೇ ಬರ್ತೀನಿ ಹೊಳ್ ಕರ್ಯಾಕ.
ಇಲ್ಲ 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 ಬರಬೇಡ, ನಾ ಬರ್ತೀನಿ.
ಖರೆಗೂ
ಹತ್ತು ನಿಮಿಷನೇ ಬರ್ಲಿಕ್ಕೆ ಬಂದ್ಬಿಡು.
ನೋಡ ಈಗ ಹತ್ತು ನಿಮಿಷ ನಾನು ಟೈಮಿಂಗ್ ಹಚ್ತೀನಿ.
ಪಕ್ಕ ಪಕ್ಕ ಪಕ್ಕ.
ಹಾಂ ಹಾಂ ಜಲ್ದಿ ಬರ್ರಿ, ಊಟ ಮಾಡಾಕತ್ರಿ.
ಹಾಂ ಹೋಗು ಮೀಟಿಂಗ್. ಹ್ಞೂ ಹ್ಞೂ
ಮುಗಿತಲ್ಪ ನಿಂದ.
ಬಾರೋ ನೀನ ಹತ್ತಿ ಏನು ಹೆಂಗ
ಕಾಕನ ಮ್ಯಾಗ ಆದ್ರೂ ಅವ್ನ ಏನ್ ಭಾಳ ಜೀವ ಒಟ್ಟ ಐದು ಮಿನಿಟ್ ಬಿಟ್ರೆ ಕೊಲ್ಲ ಅಂತ ಹುಡುಗಿ.
ಏನೋ ಹತ್ತಿ.
ನಾನೇ ಸಣ್ಣಸ್ಕೋದಲ್ಲೇ ಬೇನಂತೇಳಿ ಹೇಳ್ತಿ.
ಸುಮ್ಮಿರು ಮಾರ, ಇದನ್ನ ಮಾತಾಡ್ರಿ ಹೋಲ್ ಬಿಡ್ರಿ. ಹಾ ಈಗ ಹೇಳ್ತೀನಿ ಏನೇನು ತರ್ಸುಮ್.
ಕಳಿಸಿ ಬಂದಿನ ತಗೋ. ಹಾಂ ಏ
ಏ ತಡ್ರಿ, ಏನೇನು ತರ್ಸುಮ್ ಹೇಳ್ರಿ.
ಏ ಬಿಡ್ರ, ಮುಂದಿನ ವಿಚಾರ ಮಾಡ್ರಿ ಏನ ನೋಡು.
ಡಿ ಜೆ ತರ್ಸುಮ್, ಡಿ ಜೆ ಅಂತರು ಏ ತಡ್ರಗ, D J D J permission ಇಲ್ಲ,
ಡಿಜೆ ಮೇನ್ ಬೇಕು, first DJ ನಮ್ಗೆ.
ಇಲ್ಲ
ಈ ಸಲ ಡಿ ಜೆ ಪರ್ಮಿಷನ್ ಕೊಟ್ಟಿಲ್ರಿ
ಡಿ ಜೆ ಪರ್ಮಿಷನ್ ಇಲ್ಲ.
ಅಲ್ಲ. ಹ್ಞೂ
ಜನರೇಟರ್ ಬೇಕು ನೋಡಿಲ್ಲ, ಜನರೇಟರ್ ದಬಾಶ್ ಹೋದ್ರದು.
ನಾನೇ ಹೇಳೋದು ಕೇಳು, ಸಿಂಗರ ಆರ್ಟಿಸ್ಟ ಮತ್ತು ಆರ್ಕೆಸ್ಟ್ರಾ
ಹ್ಞೂ
ಡ್ಯಾನ್ಸರ್
ಚಲೋ ಅದ್ ನೋಡಿ, ಡಾನ್ಸರ್ ಗಿನ್ಸರ ಅದು ಗೆಳೆಯರ ಬಳಗ ತರಿಸ್ತೀನಿ.
ನಾವೆಲ್ಲ ತರಿಸ್ತೇವೆ ತಗೋ.
ಅದೇನಾಯ್ತು ನಾ
ಇಲ್ಲ ನೀವು ತರಸ್ತೀರಿ ಅಂತ ಹೇಳ್ಬೇಕಿಲ್ಲ, ನಾವು ಎದಕ್ಕದೇವು
ತರಿಸ್ತೀನಿ ಬಿಡು ಅವ, ಚಲೋ
ಈಗ
ಯಾಕ ಸುಂದ್ರ ಅವ್ರು ಯಾವ
ತರಿಸ್ತೀನಿ ಆಯ್ತಾ.
ನಾಲ್ಕೈ
ತರ್ತಾರ ನೋಡೋನ್ ತರ್ರಿ.
ಹಂಗ ಹಂಗ ಇಂಟ್ರೆಸ್ಟ್ ಇರ್ಲಿಕ್ಕಂದ್ರ.
ನಾಲ್ಕೈದು ತನ್ ಈ ಕಡೆ ಕೇಳಿಲ್ಲ, ನಾಲ್ಕೈದು ತಂಡಕ್ಕೆ ಕೇಳ್ತೇವೆ,
ಈ ಕಾಕ
ಹಾಂ
ನಮ್ಗೆ ಯಾವಾಗ ಚಲೋ ಅನಿಸ್ತೈತಲ್ಲ ಅದನ್ನ ತರಿಸ್ತೇವೆ.
ಕಾಕ ಇಲ್ಲ ನೀವು ಡ್ಯಾನ್ಸರ್ ಮಾತ್ರ ಐಕಿ ಬರ್ಬೇಕು ನೋಡು.
ಹಾಂ ಯಾರು
ಬರ್ತಾರ ಬಿಡು, ಯಾರು ಬರ್ತಾರ ಬಿಡು, ಹೋಲ್ ಬಿಡು. ಈಗ ಯಾರು ಬರ್ತಾರ ಬಿಡು, ಆಕಿ ಬರ್ತಾಳ.
ಮಂದಾಕಿನಿ ಬೇಡ ಶ್ರೀಲೀಲಾ.
ಹಾ
ಶ್ರೀಲ ತರ್ಸನ್ ಹೌದಾ?
ಶ್ರೀಲೀಲಾ ಬೇಕಾ?
ಹಾ ಶ್ರೀಲೀಲ.
ಬರಿ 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 ಬರಿ
ತರ್ಸಮ್ ತರ್ಸಮ್ ತರ್ಸಮ್.
ನಮ್ಮ ಹುಡುಗರಿಗೆ ಸಂತೋಷ ಪಡ್ಸೋನು.
ಹೈದ್ರಾಬಾದಿಂದ ಹೈದ್ರಾಬಾದಿಂದ ಹೈದ್ರಾಬಾದ್ ಬರ್ರಿ. ಹಾಂ ಶ್ರೀಲಲ್ ಇಲ್ಲ
ಶ್ರೀಲೀಲಾ ಆಕಿ ಇಲ್ಲಿ ಬೆಂಗಳೂರದಕ್ಕೆ ಈಕಿ
ಹಾ
ಹೈದ್ರಾಬಾದ ಮನೆ ಆಕೆ ಅಲ್ಲಿ ಮಾಡ್ಯಾಳ, ಮನೆ ಅಲ್ಲಿ ಮಾಡ್ಯಾಳತ್ತ.
ಇವ ಮನೆಗೆ ಹೋಗಿ ಬಂದಾನ.
ಆಕಿ ಅಲ್ಲಿ ಡ್ಯಾನ್ಸರ್ ಆಕಿ ಬಂದು ಈ ಕಾಮಿಡಿಗೆ ಪ್ರಾಣೇಶ್ವರ್ ಕರ್ಸು.
ಮನೆಯಲ್ಲಿ ಮಾಡ್ಯಾಳ. ಇರ್ಲಿ ತೋ, ಮನೆಯಲ್ಲಿ ಮಾಡಲ್ಲ ಯಾಕ
ಪ್ರಾಣೇಶ್ ಅನ್ನಾರು ಅವರು ಸಿಗಂಗಿಲ್ಲ, ಅವ್ರದ್ದು ಡೇಟ್ ಸಿಗಂಗಿಲ್ಲ ನಮ್ಮ ಪ್ರಾಣೇಶ್ ಅನ್ನಾರ್ದು.
ಬರಲ್ಲ ಅಪ್ಪಾಜಿ, ಸಿಗಂಗಿಲ್ಲ ಅವು. ಒಂದು ವರ್ಷ ಮುಂಚೆ ತಗೋಬೇಕು ಅದು
ಹಾ
ಏ ಹ್ಯಾಂಗಾರ ಮಾಡಿ ಬರ್ತ ನೋಡು.
ಬಿಡ್ರಿ. ಗಣಪತಿ ಎರಡು ದಿನ ಕುಂದ್ರ ಸುಮ್ಮ
ಏ ಒಂದ ಐವತ್ತೊಂದ್ ದಿನ ಕುಂದಿಸ್ಬಿಡೋಣ.
ಏ
ಐವತ್ತೊಂದನ ಅಲ್ಲಿ ಬಂದು ಕಾಯ್ತಾನ
ಎಪ್ಪತ್ತೈದು ದಿನ
ಏ ಪೂಜೆ ಮಾಡೋರು ಯಾರು ಒಂದಿನ?
ದಿನ ಅಟ್ಟ.
ಹೇಳು, ನಾವು ಅದು ಮುಗಿದ ಮೇಲೆ ಬರೋಮ್ ಹೇಳು.
ಇಲ್ಲ ಗಣಪತಿ ಕುಂದಿಸಿ ನಾ ಒಂದ್ ಎರಡು ತಿಂಗಳ
ಏ ವರ್ಷ ಎಷ್ಟು ದಿವ್ಸ ಕುಂದಿರ್ತೇವಿ?
ಹನ್ನೊಂದು ದಿನಪ್ಪ, ಹನ್ನೊಂದು ದಿನ ಹನ್ನೊಂದು ದಿನ.
ಹಾ ಇದು ಲೆಕ್ಕ.
ಒಂದ್ ಐವತ್ತು ದಿನ ಐವತ್ತೊಂದ್ ದಿನ ಬೇಡ,
ನೀನು ಒಂದನೇ ದಿನ ಇರ್ತಿ, ಮುನ್ನೆ ಎರಡನೇ ದಿನ ಕಾಣಂಗಿಲ್ಲ ನೀನು. ಅಲ್ಲಲ್ಲೇ ಗಣಪತಿ ಕುಂದ್ರಸಾಕ ಬಾ, ನಾನು ರೇಷನ್ ಪಾಳೆ ಹಚ್ಚಿನಿ, ನಾ ಮೋ ಬೈ ಯಾಕತ್ತಾಳ, ಇಲ್ಲಿ ಕಿರಾಣಿ ಅಂಗಡಿಗೆ ಬಂದೀನಿ, ನಾನು ಏನು ತಡಿಯಕ್ಕೆ ಹೋಗ್ಯಾಳ. ನೂರ ಒಂದು ಹಾಂ ನೂರ ಒಂದು ಕಾರಣ ಹೇಳ್ತಾನ.
ಐವತ್ ಐವತ್ತೊಂದು ದಿವ್ಸ ಕುಂದಿರ್ತಾನಂತ
ಐವತ್ತೊಂದ್ ದಿನ ಬೇಡ.
ಏ ನೀನು ಭಾರಿ ಹೇಳಪ್ಪ, ಐವತ್ತೊಂದಿನ ಗಟ್ಲೆ ಪೂ ಅಲ್ಲಿ ಬಂದ್ ಯಾರು ಪೂಜೆ ಮಾಡೋರು ದಿನ?
ಏ ಏ ನಮ್ದು
ಓರಿ ಬರ್ರಿ, ಹತ್ತು ನಿಮಿಷ ಆಯ್ತು ಊಟಕ್ಕೆ.
ಏನು ಏ ಏನು ಹತ್ತಿ ಯವ್ವ ಗಾಂಡೇಲಿಯರ್ ಓಡಕ್ಕ ನನ್ ಎಟ್ ಕಾಯ್ತಿ ಅವ ಬರ್ತಾನೆ ಮನ್ಯಾಗೂ ಬರೀದ ಲೆಕ್ಕಪತ್ರ ಮಾಡ್ತಾನ ಅಂತ ಹೇಳ್ತಿ.
ಇಲ್ರಿ, ನೀವು ಶಿಸ್ತು ಮನ್ಯಾಗ ತಿಂದ್ ಬಂದಿರ್ತೀರ, ಅವ್ರು ಊಟ ಮಾಡಿಲ್ಲ, ನಾಷ್ಟನೂ ಮಾಡಿಲ್ಲ.
ತೂತು ಮಾಡಿ ತುರ್ಕೋ ಕಾಕಾಗ.
ಏ ನೀನು ನಾಷ್ಟ ಮಾಡಿ ಬರ್ಬೇಕಿಲ್ಲ?
ಓ ನೋಡ್ರಿ, ಹತ್ತು ನಿಮಿಷ ಹೇಳಿದ್ರಿ ಇಲ್ಲ, ಕರೆಕ್ಟ್ ಟೈಮ್ ಹಚ್ಚಿ ಬರ್ತೀನಿ ನಾನು ನಡ್ರಿ ಊಟಕ್ಕೆ.
ಆಯ್ತಲ್ಲಿ, ಇನ್ನೊಂದು ಹತ್ತೇ ನಿಮಿಷ ಐತಿ ಟೈಮ್, ಮುಗಿತೀವಿ ಲಾಸ್ಟಿಗೆ ತಂದು ಹಚ್ಚಿನ ದಂಡಿಗೆ. ಇನ್ನೇನು ಮುಗಿತೈತಿ ಅನ್ನೋಕೆ ಬಂದಿ ನೀನು. ಒಂದು ಹತ್ತು ನಿಮಿಷ ಟೈಮ್ ಕೊಡ್ರಿ, ಆಕಿನ ಸಮಾಧಾನ ಮಾಡಿ.
ಏ ಹೋ ಮಾರ್ ಬಾರೋ ಮಾರ, ಹೋಯ್ ಬಾ, ಹೋಯ್ ಹೋಯ್ ಬಾ, ಹೋಯ್ ಬಾ ಹೋಗಿ.
ನಡಿ.
ಏನು ಅಮ್ಮ
ನಾದಿರ್ದಾನ
ಏನಪ್ಪ ಊರ್ ಉದ್ಧಾರ ಮಾಡೋ ಎಲ್ಲ ಶೂರುಗಳೆಲ್ಲ ಇಲ್ಲೇ ಕೂತಿರಲ್ಲ.
ಏ ಸಿದ್ದಪ್ಪಣ, ಏನಿಲ್ಲ, ಈ ಗಣಪತಿ ಬತ್ತಲ್ಲ, ಗಣಪತಿ ಮೀಟಿಂಗ್ ಮಾಡತ್ತಿದ್ದೆ.
ಗಣಪತಿ ಮೀಟಿಂಗ್ ಮಾಡತ್ತೀರ?
ಗಣಪತಿ ಬತ್ತಲ್ಲ ಈಗ ಇನ್ನೊಂದು ಅರ್ಧಾಗ.
ಗಣಪತಿ ಮಪ್ಪ
ಪುಂಡಿ ಸೋರಯ್ಯ
ಪಲ್ಲೆ ಜಿ ಗಜಾನನ ಮಹಾರಾಜ್ ಕಿ
ಜಿ ಅಲ್ಲ ಶ್ರೀ ಶ್ರೀ
ಸೋಮಿರ ಮರ ಅಣ್ಣ ಹೇಳಿದ ಖರಕ್ ನೀಯ.
ಜಿ ಗಜಾನನ ಮಹಾರಾಜ್ ಕಿ ಜಿ ಗಜಾನನ ಮಹಾರಾಜ್ ಕಿ
ಜೈ, ಜೈ. ಗಣಪತಿ ಬಪ್ಪ
ಮೋರಯ್ಯ,
ಗಣಪತಿ ಬಪ್ಪ
ಮೋರಯ್ಯ.
ಸಿದ್ದಪ್ಪಣ ಈ ಕಡೆ ಬಾ, ಕುಂದ್ರ ಬಾ, ಎಲ್ಲಾರು ಬೇಕು, ಅಧ್ಯಕ್ಷರು ಬರ್ತಾರಲ್ಲ ಇಲ್ಲಿ ಬಾ.
ಯಾ ಅಧ್ಯಕ್ಷ? ಥು, ನಾ ಮಾಡದ ಮ್ಯಾಗ ಅಧ್ಯಕ್ಷ ಆಗಿದ್ದವ.
ಹಾ ಆಯ್ತು ಬಾ ಅಣ್ಣ ಬಾ.
ಅಧ್ಯಕ್ಷಗೆ ಹಿಂದ್ ಕುಂದ್ರಸ್ರಿ.
ಆಯ್ತು ಕುಂದ್ರಸು ಮಾಡೋಣ, ಕುಂದ್ರಸು.
ಅಧ್ಯಕ್ಷಗೆ ಹಿಂದ್ ಕುಂದ್ರಿಸ್ಬೇಕು, ನಾ ಮುಂದಿರ್ಬೇಕು.
ಬಾ ಬಾ ಅಣ್ಣ, ಬಾ.
ಶ್ರೀ ಗಜಾನನ ಮಹಾರಾಜ್ ಕಿ
ಏಯ್ ಬಾ ಸೀದಾ ನಿಂದ ಬಾ, ಈಗ ತೋ ಬಾ ಹಿಂದ್ ಬಾ.
ಹಿಂದ್ ಕುಂದಿರ್ತೀರಿ
ಬಾ ಬಾ.
ಮತ್ ನನಗೇನು ನನಗೆ ಹೇಳಾರ್ದೇನು ಮಾಡ್ಬೇಡ್ರಿ ಮತ್ತ.
ನಿನ್ ಬಿಟ್ಟು ಹೆಂಗ್ ಮಾಡೋಣ?
ಬಾ ಬಂದ್ರೆ ಬಾ.
ಬಂದ ಅಂದ್ರೆ ಏನಪ್ಪ ಇವನು ಅಧ್ಯಕ್ಷ ಸ್ಥಾನ ಇಳಿಸ್ಬೇಕು.
ಅವಕಾಶ ಬಿದ್ದಾನು ನೀನು.
ಇರ್ಲಿ, ಎಲ್ಲಾರು ಬೇಕು, ಎಲ್ಲಾರು ಬೇಕು, ಎಲ್ಲಾರು ಬೇಕು. ಸಮಾಜದ ಮೇಲೆ ಒಳ್ಳೇದು ಕೆಟ್ಟದ್ದು ಎಲ್ಲ ಇರ್ತಾವ, ಎಲ್ಲಾರು ಬೇಕು, ಎಲ್ಲಾರು ತಗೊಂಡ್ ಹೋಗ್ಬೇಕು. ಏನ್ ಹೇಳ್ತೀರ ನಾನು? ಒಂದ್ ಹೊಡಿದ ಗಾಡಿ ಎಲ್ಲದು ಎಲ್ಲ ತಗೊಂಡ್ ಹೋಗ್ಬೇಕು. ಇರ್ಲಿ ಇರ್ಲಿ ಇರ್ಲಿ, ನನ್ನ ರೊಕ್ಕದಾಗ ಕೊಟ್ಟಿ ನಾನು. ಈಗ ಹೆಂಗ್ ಮಾಡಮ್ ಅಧ್ಯಕ್ಷರ, ನೆಕ್ಸ್ಟ್ ಫಂಕ್ಷನ್ ನಿಮ್ಮ ಮನ್ಯಾಗೆ ಮಾಡಮ್ ನಾವು. ಹೊಳೆ ಮೆಳ್ಳಿ ಮನೆಗೆ ಹೋಗುದು ಬರೋದು ತಪ್ತದ, ಅಲ್ಲೇ ಮನ್ಯಾಗ ಕೂತಲ್ಲೇ ಮುಗಿಸುಮಲ್ಲ.
ಆಕಿಗೆ ನನ್ನ ಮ್ಯಾಗ ಬಾಳ ಪ್ರೀತಿ.
ಹೌದು ಹೌದು ಹೌದು.
ಅದ್ರ ಸಂಬಂಧ ಹಂಗ್ ಮಾಡ್ತಾಳ.
ನೋಡ್ಬೇಕ್ರಿ ನಾ ಇಲ್ಲೇ.
ಪಾಳ ಪಾಳ ಪ್ರೀತಿ ಅದ ಯಾರು ಪಾಳ ಇಲ್ಲ ನೋಡು ಬಾಳ.
ಬಿಡ್ರಿ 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 ಬಿಡ್ರಿ. ಈಗ ಇಷ್ಟು ಬರ್ಕೊಂಡಿಲ್ಲ, ಇಷ್ಟ ಆದ್ರೆ ಕರೆಕ್ಟ್ ಅಕ್ಕ ಜಾತ್ರೆ ಏನ್ ಹೇಳ್ತೀನಿ ನಾನು, ನಮ್ದು ಗಣಪತಿ ಬ ಭರ್ಜರಿ ಆಗ್ತದ. ನಾನು ನಾನು ಫಾರಿನ್ ಹುಡುಗಿ ಕರ್ಸ್ಬೇಕಂತ ನಂದು ಆಸೆ ಐತಿ ಡಿಜೆದಾಗ ಒಂದು.
ಅದು ಹಿಂಗ ಹಿಂಗ ತಿರ್ಗಿಸ್ತಾರ.
ಹಾ ಅದೊಂದು.
ಈ ಸಲ ಪರ್ಮಿಷನ್.
ಏ ಯಾಕಪ್ಪಿ?
ನಾಗದೇಶ ಸ್ವಾಮಿಗಳು ಬಂದಾರ.
ಯಾರು?
ಓಹೋ, ನಾಗದ ಸ್ವಾಮಿಗಳು ಬಂದಿರ್ತಾರೆ.
ಆಯ್ತಾಯ್ತು, ಹಾ ಹೋಗು ಹುಷಾರು, ಬಾ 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 ಬಾ. ಅದು ಪಟ್ಟಿ ಕಳಿಸ್ತೀನಪ್ಪ, ಮೆಸೇಜ್ ಮಾಡ್ತೀನಿ ಪಟ್ಟಿ. ಆಯ್ತಾ ಬಿಡ್ರಿ.
ಹೇಳಿದಕ್ಕಂತ ಬದ್ದದಿರಲ್ಲಪ್ಪ ಈಗ.
ಇಲ್ಲ ಇಲ್ಲ, ಇದು
ಇವ್ ಏನೇನು ಫಂಕ್ಷನ್ ಅದು ಎಲ್ಲ ಗೊತ್ತಾಯ್ತಲ್ಲ.
ಗಣಪತಿ ಕೂತ ಎರಡು ದಿನಕ್ಕೆ ಎಲ್ಲಾರು ಪಟ್ಟಿ ಬರ್ಬೇಕು, ಬರ್ತೀರ ಎಲ್ಲಾರು?
ಏ ನಮ್ಮ ಇಟ್ಟು ಕೆಲಸ ಅದಾವು.
ಇರ್ಲಿ, ಎಲ್ಲಾರು ಕೆಲಸ ಇರುವೆ. ಒಂದ್ ತಾಸ್ ಬಂದವ್ರಿ, ದೈವದ ಕಾರ್ಯ ಐತಿ. ನಮ್ಮ ಮನಿ ಕರೆಯಾಗತ್ತಿಲ್ಲ ನಾನು.
ಒಂದ್ ತಾಸ್ ಬರ್ರಿ.
ದೇವ್ರದು ದೇವ್ರ ದೇವ್ರ ಚಂದ ಇಟ್ರೆ ನಮ್ಮನ್ ಚಂದ ಇಡ್ತಾನ ದೇವ್ರ.
ನೀ ಏನೇನ್ ಕೇಳ್ತಿ ಈಗ ಕೇಳ, ನಾನು
ಬರೋಬರ ಹ್ಞೂ ಅಂದನ. ನಮ್ಗೇನು ನೀವೇನ್ರ ಮಾಡ್ರಿ, ನಮಗ ಡಿಜೆ ಡಿಜೆ ಅಂತ ತರ್ಸ್ಬಿಡ್ರಿ.
ಎಲ್ಲ ಬರೋಬ್ಬರಿ ಆಯ್ತು ಹುಡುಗರಿಗೆ ಹೇಳಿದ್ದು. ಏನ್ ಸಣ್ಣ ಹೋದವು.
ಓಯ್, ಎಲ್ಲ ಹೊಂಟಿ? ಚಾ ಕುಡಿಯಾಕ ನಡಿ, ನಮ್ಮ ಮನ್ಯಾಗ ಕಾಸು ನಡಿ.
ಏನು ಗಂಟು ಬಿದ್ದೀವಲ್ಲ ನನಗೆ?
ಮನಿ ಮಟ್ಟ ಇಲ್ಲ ನಿನಗ, ಬರೇ ಹೊರಗೆ ಹೋಗಿ.
ಹಿಂಗೆ ಮಾಡ್ಬೇಡ ಅಲ್ಲಿ. ಈಗ ಸಂಘ ಇರ್ತೈತಿ, ಒಂದು ಮೀಟಿಂಗ್ ಇರ್ತೈತಿ.
ಇಲ್ಲ ಇಲ್ಲ, ನಡಿ ಮನಿ ನಡಿ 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 ಬಾ, ಮನಿ ಬಾ.
ಯಾಕಣ್ಣ ಹಿಂಗ್ಯಾಕ?
ಅನುಮಾನ.
ಹಾ, ಅದಕ್ಕೆ ಔಷಧಿ ಇಲ್ಲ.
ಔಷಧ ಇದಕ್ಕೆ ಇಲ್ಲೇ ಅದು ಸತ್ತಾಗೆ ಅದು ಹೋಗೋದು, ಆಕಿನ ಜೊತೆನ ಹೋಗೋದು ಅದು.
ಮತ್ತೆ ಎದಕ್ಕಾರ ಹೇಳಿದ್ರ ಮತ್ತೆ ಅದ ಔಷ ಔಷಧ ಕೊಡ್ತಿದ್ಯಾ ಗೌಂಟಿಗೆ?
ಏನಿಲ್ಲ ಸೋಮ, ಹಂಗಲ್ಲ ಈಗ.
ಸುಟ್ಟ ರೋಗ ಸುಟ್ಟ ರೋಗ ಹಂಗತ್ತಾರ ಅವು.